ಪತ್ರಿಕಾ ದಿನಾಚರಣೆ ಹಾಗೂ ಪತ್ರಕರ್ತರಿಗೆ ಮಾಧ್ಯಮ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಬೆಂಗಳೂರು ಹಾಗೂ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಪತ್ರಿಕಾ ದಿನಾಚರಣೆ ಹಾಗೂ ಮಾಧ್ಯಮ ರತ್ನ ಪ್ರಶಸ್ತಿ ಕಾರ್ಯಕ್ರಮ ಜರುಗಿತು. ವಿಜಯಪುರ ನಗರದ ಜಿಲ್ಲಾ ಪಂಚಾಯಿತಿ ಆವರಣದ ಗಾಂಧಿ ಭವನದಲ್ಲಿ ದಿನಾಂಕ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರದಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾ ಘಟಕದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮಾಧ್ಯಮ ರತ್ನ ಪ್ರಶಸ್ತಿ ಪ್ರದಾನ ಹಾಗೂ ಅಭಿನಂದನಾ ಸಮಾರಂಭ ಜರುಗಿತು. ಈ ಸಮಾರಂಭದಲ್ಲಿ ಜಿಲ್ಲಾ ಅಪರ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹಾಗೂ ಹಿರಿಯ ಪತ್ರಕರ್ತ ಅನಿಲ್ ಹೊಸ್ಮನಿ ಮತ್ತು ಮಲ್ಲಪ್ಪ ಬಿದ್ರಿಯವರಿಗೆ ಸನ್ಮಾನವನ್ನ ಮಾಡಿದ್ರು. ಮನೆ ಮನೆಗೆ ಪತ್ರಿಕೆ ಹಂಚುತ್ತಿರುವ ವಿನಯ್ ಕಡ್ಲಿಮಟ್ಟಿಯವರಿಗೆ ಸೈಕಲ್ ನೀಡಿ ಮಾಧ್ಯಮ ರತ್ನ ಪ್ರಶಸ್ತಿ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮನಗುಳಿಯ ಸೂಫಿ ಸಂತರು ಫಿರೋಜಿ ಇನಾಮದಾರ್ ಹಾಗೂ ಬಂಜಾರ ಸಮಾಜದ ಗೋಪಾಲ್ ಗುರೂಜಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿದ್ರು. ಅತಿಥಿಗಳಾಗಿ ದೇವರಹಿಪ್ಪರಗಿಯ ಶಾಸಕ ರಾಜುಗೌಡ ಪಾಟೀಲ್, ಯುವ ವಿಕಾಸ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಧರ್ ಬಿಜ್ಜರಗಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಗುರುಲಿಂಗಪ್ಪ ಅಂಗಡಿ, ಅಪರ ಜಿಲ್ಲಾಧಿಕಾರಿಯಾದ ಸೋಮಲಿಂಗ ಗೆಣೂರು, ಅಡಿಷನಲ್ ಎಸ್ಪಿಗಳಾದ ರಾಮನಗೌಡ ಹಟ್ಟಿ, ಬಿಜೆಪಿ ಮುಖಂಡ ಶ್ರೀಶೈಲಗೌಡ ಬಿರಾದಾರ್, ಕರ್ನಾಟಕ ಕಾರ್ಯಧ್ವನಿ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ ಬಂಗ್ಲೆ, ಜಿಲ್ಲಾಧ್ಯಕ್ಷ ಯೂಸುಫ್ ನೇವಾರ್ ಸೇರಿದಂತೆ ಜಿಲ್ಲೆಯ ಮತ್ತು ತಾಲೂಕಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಬಸವರಾಜ್ ಪಡಶೆಟ್ಟಿ, Samara suddi vahini, Vijayapura.
ವರ್ಷಕ್ಕೆ ಅರವತ್ತು ಎಪ್ಪತ್ತು ಲಕ್ಷ. ನಾವು ಯಾವ್ದಾದ್ರು ಸರ್ಕಾರ ಬೇಡ ಪರಿಸ್ಥಿತಿ ಬರ್ತದೆ ನಮ್ಗೆ. ಈ ಒಂದು ಇದಕ್ಕೆ ಒಂದು ದಿಟ್ಟ ಹೆಜ್ಜೆ ನಾವು ಆಲ್ರೆಡಿ ಇಟ್ಟಿದ್ದೀವಿ. ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಪತ್ರಕರ್ತ ಸಾವಿರ ಭಯೋತ್ಪಾದಕರಿಗೆ ಸಮ ಅಂತ ಹೇಳ್ತಾರೆ. ನಿಜ, ಅದು ಕಾರಣ. ಅದು ಪತ್ರಕರ್ತರು ಭ್ರಷ್ಟಾಚಾರಿಗಳಾಗಬೇಕಂದ್ರೆ ಕಾರಣ ಅದು. ನಮ್ಮ ಪತ್ರಿಕೆ ಮಾಧ್ಯಮ ಪಟ್ಟಿಯಲ್ಲಿರುವಂತ ಅನೇಕ ಸವಲತ್ತು ಪಡೆಯುವಂತ ಮಾಧ್ಯಮದಲ್ಲಿ ಈಗಿನ ಜನರು ಮಾಧ್ಯಮ ಪಟ್ಟಿಯಲ್ಲಿ ಆ ಮಾಲೀಕರು ಜೊತೆಗೆ ನಮ್ಮ ಸರ್ಕಾರಗಳು ಹೆಚ್ಚಿಗೆ ಕೊಡ್ತದೆ. ಒಂದು ಎಷ್ಟೊಂದು ಜಾತಿ ಗಣತಿ ಮಾಡ್ತಾರೆ, ಇನ್ನೇನು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇವತ್ತು ನಮ್ಮ ಶಾಸಕರು ಬಂದಿದ್ದಾರೆ, ಜೆಡಿಎಸ್ ಶಾಸಕರು ನಮ್ಮ ಅವ್ರ ಮುಖಾಂತರ ಹೇಳ್ತೀನಿ, ದಯಮಾಡಿ ಇವತ್ತು ಜಾತಿ ಗಣತಿ ಆದ್ರೂ ಕೂಡ ಅದೇ ರೀತಿ ನಮ್ಮ ಪತ್ರಕರ್ತರ ಗಣತಿ ಮಾಡಿ. ಇರೋದು ಹತ್ತು ಸಾವಿರ, ಕೇವಲ ನಾಲ್ಕೈದು ತಿಂಗಳು ಮುಗಿದ ಜನ ಇರ್ತೀವಿ ನಮ್ಮ ಪತ್ರಕರ್ತರು ಗಣತಿ. ಆರ್ಥಿಕ ದುರ್ಬಲ, ಆರ್ಥಿಕವಾಗಿ ಯಾರು ಹಿಂದೆ ಇದ್ದಾರೋ ಅಂತ ಪತ್ರಕರ್ತನ ಗುರುತಿಸ್ರಿ. ಅಂಥವರಿಗೆ ಒಂದು ಜೀವನ ಕೊಡುವಂಥದ್ದು ಸರ್ಕಾರದಿಂದ ಆಗ್ಬೇಕು, ಅದನ್ನ ನೋಡಬೇಕು. ಇವತ್ತು ಇದೇ ತೆಲಂಗಾಣ, ಕೇರಳ ಇಲ್ಲಿ ಹೋದ್ರೆ ಇಪ್ಪತ್ತೈದು ಸಾವಿರ ಜರ್ನಲಿಸ್ಟ್ಗಳಿಗೆ ಅಕ್ರಿಡಿಟೇಷನ್ ಆಗಿರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಎರಡ್ ಸಾವಿರದ ಎಂಟುನೂರು ಜನಕ್ಕೆ ಈ ಸರ್ಕಾರವನ್ನು ತಮ್ಮ ಮನೆಯಿಂದಲೇ ಕೊಡ್ತಾರೆ ಸಿಎಂ.
ಕೊಡೋದು ನಮ್ಮ ನಿಮ್ಮ ದುಡ್ಡು. ನಾವು ಎಲ್ಲ ಪತ್ರಕರ್ತರು ಹೇಳ್ತಾ ಇಲ್ಲ, ಆದ್ರೆ ನಮಗೇನಿದೆ ಮಾನದಂಡ, ಅದನ್ನೇ ಪಡೆಯಬೇಕು ನಾವು ಡೆಲ್ಲಿಯಿಂದ. ಜೊತೆಗೆ ನಮ್ಮ ಸಂಚಿಕೆಗಳಿಗೆ ಪ್ರಿಂಟ್ ಆದ್ರೂ ತಗೊಳ್ರಿ, ನಮ್ಮ ಎಡಿಟರ್ ಲೆಟರ್ ಬೇಕಾ ತಗೊಳ್ರಿ. ಇದು ಬಿಟ್ಟು ಮಾಧ್ಯಮ ಪಟ್ಟಿ ಬೇಕು, ಕಾಯಂ ನಾಮಕಾತಿ ಬೇಕು, ಏನು ಇರೋದೆಲ್ಲ ನಮಗೆ ಕೊಡ್ತಾರೆ ಸರ್ಕಾರ. ನೀವು ಇವತ್ತು ಆಲೋಚನೆ ಮಾಡುವಂತ ಇದು ಬಹಳಷ್ಟು ಇದೆ ಅಂತ ಹೇಳ್ತಾರೆ. ಬರೇ ಭಾಷಣದಲ್ಲಿ ಹೇಳ್ತಾರೆ, ಅಧಿಕಾರಿಗಳು ಹೇಳ್ತಾರೆ ಅಷ್ಟು. ಪತ್ರಿಕಾ ರಂಗ ನಾಲ್ಕನೇ ಅಂಗ, ನಾಲ್ಕನೇ ಎಲ್ಲಿ ನಾಲ್ಕನೇ ಅಂಗ? ನಮಗೆ ರಂಗ ರಂಗಕ್ಕೆ ನಮ್ಮನ್ನು ಕರೆಸಿ ಆ ರಂಗದಲ್ಲಿ ನಮ್ಮ ಪಾತ್ರ ಏನಿದೆ ನೋಡ್ಬಿಟ್ಟು ಕಳಿಸ್ತಾ ಇದ್ರು ಹೊರತು ಆ ಮೂರು ಅಂಗಕ್ಕಿರುವಂತ ಏನಾದ್ರು ಒಂದಾದ್ರೂ ಸವಲತ್ತು ನಮಗಿದಾನ? ಬಹಳಷ್ಟು ನೋವಿಂದ ಹೇಳ್ತಾ ಇದ್ದೀನಿ ವಿಚಾರ. ಇದನ್ನೆಲ್ಲ ಬಹಳಷ್ಟು ನಮ್ಮ ಪತ್ರಕರ್ತರು ಅರ್ಥ ಮಾಡ್ಕೊಳ್ಳುವಂಥದ್ದು ಬಹಳಷ್ಟು ಇದೆ. ಇದ್ರ ನಂತರ ಅನೇಕ ಸವಾಲುಗಳು ನೀವು ಎದುರಿಸಬೇಕು. ಆದ್ರೂ ಬಿಟ್ಟು ಓರಿಗೊಬ್ಬ ಹಂದಿ ಅಂತ ನಿಂತಕರಿದ್ದಾಗ ಮಾತ್ರ ನೀವು ಮುಂದೆ ಬರೋಕ್ಕೆ ಸಾಧ್ಯ. ಸಂಘರ್ಷಗಳ ಮೂಲಕ ನಾವು.
ಆಮೇಲೆ ಈ ಪರೀಕ್ಷೆ ಕಟ್ಟಲಿಕ್ಕೆ, ಪರೀಕ್ಷೆ ಪಾಸ್ ಆಗ್ಲಿಕ್ಕೆ ಒಂದೇ ಒಂದು ಕಾರಣ ಅಂತಂದ್ರೆ ಒಂದು ಪೇಪರ್ಗಳು. ನಾವಿದ್ದಾಗ ಈ ಟಿವಿ ಮಾಧ್ಯಮ ಯಾವ ಇರಲಿಲ್ಲ, ಓನ್ಲಿ ಪೇಪರ್ ಅಷ್ಟೇ ಸಿಕ್ತಿತ್ತು. ಅವಾಗ ಪೇಪರ್ಗಳೆಲ್ಲ ಸರಿಯಾಗಿ ಓದ್ತಿದ್ವಿ. ಅಂದ್ರೆ ಯಾಕೆ ಈ ಸಂದರ್ಭ ಹೇಳ್ತಾ ಇದೀವಿ ಅಂತಂದ್ರೆ, ಪೇಪರ್ಗಳು ಯಾವ ರೀತಿಯ ಒಂದು ಮಹತ್ವ, ಒಂದು ಮಾಧ್ಯಮ ಯಾವ ರೀತಿ ಒಂದು ತನ್ನ ಪಾತ್ರವನ್ನ ವಹಿಸ್ತಿತ್ತು ಅಂತೇಳಿ ಇವಾಗ ನಮಗದು ಅತ್ಯಂತ ಪ್ರಾಮುಖ್ಯವಾಗಿತ್ತು ಅಂತೇಳಿ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಈಗ ಈಗ ಮೊನ್ನೆ ಅಧ್ಯಕ್ಷರು ಹೇಳ್ತಾ ಇದ್ರು, ರಾಜ್ಯಾಧ್ಯಕ್ಷರು, ನಾಲ್ಕನೇ ಅಂಗ ಆದ್ರೂ ಕೂಡ ಇಷ್ಟು ಸಮಸ್ಯೆಗಳಾವ ಅಂತ ಹೇಳಿ. ಆಗ ಯಾವುದಕ್ಕೂ ನಾವು ಧೃತಿಗೆಡದೆ ಮುನ್ನುಗ್ತಾ ಹೋದ್ರೆ ಮುಂದೆ ಒಂದಿಲ್ಲ ಒಂದಿಲ್ಲ ನಾವು ಸಕ್ಸಸ್ ಆಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರು ಯಾರು ಧೃತಿಗೆಡದೆ ತಮ್ಮ ಒಂದು ಆಶಾಭಾವನೆಯನ್ನು ಇಟ್ಕೋಬೇಕು. ಮುಂದೆ ಯಾವತ್ತೂ ತಮ್ಮ ಹೋರಾಟಕ್ಕೆ ಜಯ ಸಿಗ್ತದೆ. ಇಂಥ ಒಂದು ಅಭಿನಂದನಾ ಒಂದು ಕಾರ್ಯಕ್ರಮವನ್ನ ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಇಲ್ಲಿ ಜಿಲ್ಲೆಯಲ್ಲಿ ಸಾಧನೆಯನ್ನು ಮಾಡಿದಂತ ಸಾಧಕರಿಗೆ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇತರ ಅಧಿಕಾರಿ ಅಥವಾ ಸಾಧಕರಿಗೆ ಒಂದು ಉತ್ತೇಜನ ನೀಡುವಂತ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಏನಿಲ್ಲ, ಹೆಂಗೆ ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು. ಹಾಗಾಗಿ ಅವ್ರಿಗೂ ಕೂಡ ನಾನು ಸ್ವಾಗತ ಜೊತೆಗೆ ಅವರ ಸನ್ಮಾನವನ್ನ ನೆರವೇರಿಸಿ ಕೊಡಬೇಕು. ಇದು ಒಂದು ಸರಳತೆಯನ್ನ ತೋರಿಸ್ಕೊಡ್ತಕ್ಕಂಥದ್ದು. ಆ, ಏನ್ರಿ ಹೇಳ್ರಿ ಅಂತ ಹೇಳಿ ಅವರು ಇದ್ದಲ್ಲೇ ಬರ್ತಾರೆ. ಅದು ಬಹಳ ಒಂದು ವ್ಯಕ್ತಿತ್ವ ಬಹಳಷ್ಟು
ಎಲ್ಲ ಹಾಳಾಗೋಗಿದೆ. ಮೊದಲು ಜಾತಿ ವ್ಯವಸ್ಥೆ ಅದ, ಹಣದ ವ್ಯವಸ್ಥೆ ಎಲ್ಲಗಳು ಕೂಡಿ ಈ ಜಾತಿ ಈ ವ್ಯವಸ್ಥೆ ರಾಜಕೀಯ ವ್ಯಕ್ತಿಗಳಿಂದಲೇ ಹಾಳಾಗಿ ತರಕ ಸ್ಪಷ್ಟವಾಗಿ ಕೊಡ್ಬೋದು. ಯಾಕಂದ್ರೆ ಒಬ್ಬ ರಾಜಕಾರಣಿಯಾಗಿ ಬರುವಂತ ಸಂದರ್ಭದಲ್ಲಿ ಕೆಟ್ಟ ಆಲೋಚನೆಗಳಿಂದ ಇವತ್ತು ಕೆಟ್ಟ ಹೋಗಿದೆ. ಇವತ್ತು ಜಾತಿ ಐತೆ ತಗೊಂಡ್ರೆ, ಇವತ್ತ ಮನುಷ್ಯ ಜಾತಿ ಅಂತಕ್ಕಂಥ ಒಂದೇ ಜಾತಿ ಅಂತಕ್ಕಂಥ ಭಾವನೆ ಬಂದ್ರೆ ಪಕ್ಷಗಳಿಗೆ ಕಾರಣ ಇಲ್ಲ. ಆ ಜಾತಿ ಅಂತಕ್ಕಂಥದ್ದು ಈ ರಾಜಕೀಯಕ್ಕಾಗಿ ಬರ್ತಕ್ಕಂಥದ್ದು ನಿಜವಾಗಿ ನಾ ಕೇಳಿದಾಗ ಇವತ್ತು ನಾವು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಮತ್ತೆ ಸಬ್ ಕಾಸ್ಟ್ ಇರ್ಬೋದು. ಇವತ್ತ ಹಿಂದೂಗಳು ಆ ಕೇಸರಿ ಸಾಲನ್ನು ಹೆಂಗೆ ಹಾಕೋತಾರ, ಮುಸಲ್ಮಾನರು ಹೆಸರು ಕಾಯಿ ಹೆಸರು ಹಾಕೋತಾರ, ರಕ್ತ ಏನ್ ಹೆಸರು ಅದೇನು ಅಥವಾ ರಕ್ತ ಏನ್ ಕೇಸರಿ ಅದೇನು, ಎಲ್ಲರೂ ರಕ್ತ ಕೆಂಪು ದೇವರು ನಿರ್ಮಿತವಾದಂತ ರಕ್ತ ಒಂದೇ ಇರುವಾಗ ಕುಡಿಯೋದು ಒಂದೇ ನೀರನ್ನ ಮುಸಲ್ಮಾನ, ಹಿಂದೂ, ಕ್ರೈಸ್ತ ಎಲ್ಲರೂ ಕುಡಿದಾಗ ರುಚಿ ಕೂಡ ಸೇಮ ಇರ್ತೈತಿ, ಅದೇನು ಬದಲಾಗೋದಿಲ್ಲ. ಇಂಥ ಒಂದು ವ್ಯವಸ್ಥೆ ಇದ್ದು ದೇವರು ಕೊಟ್ಟರು ಕೂಡ ಆ ದೇವರು ಕೊಟ್ಟಂತ ಕೊಟ್ಟಂತ ವಿಷಯಗಳನ್ನ ಅದನ್ನೆಲ್ಲ ನಾವು ನಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡು ಇವತ್ತು ರಾಜಕೀಯ ನಡೀತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಅದು ಎಚ್ಚರಿಸ್ತಕ್ಕಂಥ ಕೆಲಸ ಯಾರು ಮಾಡ್ತೀರಿ? ನೀವೇ ಮಾಡ್ತೀರಿ. ಇವತ್ತು ಎಲ್ಲರಲ್ಲಿ ಒಂದು ಒಂದು ವಿಷಯ ಅದ. ಇವತ್ತೊಬ್ಬ ಇಂಜಿನಿಯರ್ ಆಗ್ಬೇಕಂದ್ರೆ ಇಂಜಿನಿಯರಿಂಗ್ ಪದವಿ ಪಡಿಬೇಕು. ಇವತ್ತು ನಾವು ಎ ಬಿ ಸಿ ಬಂದಾಗ ಎಂ ಸರ್ ಅವ್ರದಾದಂತ ಎಜುಕೇಶನ್ ಮಾಡಿ ಅವ್ರದಾದಂತ ಒಂದು ಆ ಸಂಬಂಧಪಟ್ಟಂತ ವಿಷಯ ಮೇಲೆ ಅವ್ರು ಕೆಲಸ ಮಾಡ್ತಾರೆ. ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರೂ ಇವತ್ತು ಹುಡುಗರು ಕೂಡ ಆಧ್ಯಾತ್ಮಿಕ ಅಭ್ಯಾಸ ಮಾಡಿ ಆಧ್ಯಾತ್ಮಿಕ ನಾವು ಅದರಲ್ಲೇ ಅನುಭವ ಪಡ್ತಿರ್ತಾರೆ. ಈ ರಾಜಕೀಯದ ಏನಾದ್ರೆ ಏನೂ ಇಲ್ಲ, ಇದಕ್ಕೆ ಸಂಬಂಧಪಟ್ಟಂತ ವಿದ್ಯೆ ಓದಿಲ್ಲ, ಎಜುಕೇಶನ್ ಓದಿಲ್ಲ. ಈಗ ರಾಜಕಾರಣ ಮಾಡ್ಬೇಕಂದ್ರ ಒಬ್ಬ ಬಿ ಎ ಆಗಿರ್ಬೇಕು ಅಥವಾ ಸಂಬಂಧಪಟ್ಟ ಸಬ್ಜೆಕ್ಟ್ ಕಲ್ತಿರ್ಬೇಕು, ಇಲ್ಲ ಅಂದ್ರೆ ಎಲ್ ಎಲ್ ಬಿ ಆಗಿರ್ಬೇಕು ಅಂತ ಸಾಕಷ್ಟು ನಾಲೆಜ್ ಇರ್ತೈತಿ. ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಚರ್ಚೆ ಮಾಡಿ ಸಮಸ್ಯೆಗಳ ಒಂದು ಸಾಲ್ವ್ ಮಾಡ್ತಾರೆ. ಆದ್ರೆ ನಿಜವಾಗಿ ಕೂಡ ಇವತ್ತ ಆ ವಿದ್ಯೆಯಿಂದ ಯಾರು ರಾಜಕಾರಣಕ್ಕೆ ಬರ್ತೀವಿ? ನಾನು ಒಂದು ಎಕ್ಸಾಂಪಲ್, ನಾನು ಬಿ ಮೆಕ್ಯಾನಿಕಲ್, ನಾ ಇಂಜಿನಿಯರಿಂಗ್ ಮಾಡಿಲ್ಲ, ನಾನು ರಾಜಕೀಯ ಮಾಡ್ತೀನಿ, ರಾಜಕೀಯ ಬಂದ್ಬಿಟ್ಲೆ ಅದು ವ್ಯವಸ್ಥೆ ಹೆಂಗಂದ್ರೆ ರಾಜಕಾರಣ ವ್ಯವಸ್ಥೆ ಹೆಂಗದ, ನನಗೆ ಗುರು ಯಾರಂದ್ರೆ ಪತ್ರಿಕಾ ಮಾಧ್ಯಮ, ಮಾಧ್ಯಮಗಳ ಗುರುಗಳು. ಯಾಕಂದ್ರೆ ಓದ್ತಕ್ಕಂಥ ಕೊಡ್ತಕ್ಕಂಥ ವಿಷಯಗಳನ್ನ ನಾವು ಪತ್ರಿಕೆಯಲ್ಲಿ ಓದುವ ಮೂಲಕ, ತಿಳ್ಕೊಳ್ಳುವ ಮೂಲಕ, ನೀವು ಕೊಟ್ಟಂತ ವಿಷಯಗಳನ್ನ ನಾ ತೆಗೆದುಕೊಂಡಾಗ ಅಲ್ಲಿ ಮಟ್ಟ ನಮ್ಮ ನಾಲೆಜ್ ಬಂತು. ಅದು ಯಾವಾಗ ರಾಜಕಾರಣಕ್ಕೆ ಎಂಟ್ರಿ ಆದಾಗ ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಭಾಗಿಯಾದಾಗ ನೀವು ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಇರ್ಬೋದು, ನಿಮ್ಗೆ ಕೊಡ್ತಕ್ಕಂಥ ಮಾರ್ಗದರ್ಶನ ಕೂಡ ಇವತ್ತು ರಾಜಕೀಯ ಯಾರು ಗುರುಗಳು ಅಂದ್ರೆ ಪತ್ರಿಕಾ ಮಾಧ್ಯಮನೇ ಗುರುಗಳು. ಅದು ಎಚ್ಚರಿಸ್ತಕ್ಕಂಥ ಕೆಲಸ ನಿಮಗೆ ನಡಿಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ಕೊತೀನಿ. ಅದೇ ರೀತಿ ಇವತ್ತು ನಮ್ಮ ಈ ಪ- ಈ ವ್ಯವಸ್ಥೆಗೆ ನಮ್ಮ ಪುರುಷೋತ್ತಮ ಸಂಘದ ಎಲ್ಲ ತಂಡ ನನಗೆ ಬಂದು ವಿಜೇಂದ್ರವನ್ನ ಕಳಿಸಬೇಕು ಅಂತಕ್ಕಂಥ ವಿಚಾರವನ್ನು ಸರ್ವೆ ಮಾಡಿದಾಗ ನಮ್ಮ ವಿಜೇಂದ್ರ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ರಾಜ್ಯದ ವಿಜೇಂದ್ರನ ಫೋನ್ ಹಚ್ಚಿ ಮಾತನಾಡಿದಾಗ ಅವರು ಇಪ್ಪತ್ತೇಳು ತಾರೀಕಿಗೆ ಅವರು ಸಾಕಷ್ಟು ಕಾರ್ಯಕ್ರಮ ಬುಕ್ ಆಗಿತ್ತು. ನಾನು ಬಹಳಷ್ಟು ಒತ್ತಡ ಮಾಡಿ ಮನವಿ ಮಾಡಿಕೊಂಡಾಗ ಆದರೂ ಆ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಇಷ್ಟೆಲ್ಲ ಹೇಳ್ತಾ ಅಂದ್ರೆ ನಾನು ಬಂದೇ ಬರ್ತಕ್ಕಂಥ ಆಶ್ವಾಸನೆ ಕೊಟ್ಟಿದ್ದು. ಅದು ಯಾವಾಗ ಇಪ್ಪತ್ತೇಳು ಕಾರ್ಯಕ್ರಮ ಬುಕ್ ಆಗಿತ್ತು ಅವ್ರು ಬಿಡಲೇ ಇಲ್ಲ. ಅನಿವಾರ್ಯ ಕಾರಣದಿಂದ ಇವತ್ತು ಅವ್ರು ಬರ್ತಕ್ಕಂಥ ಆಸೆ ಇತ್ತು, ಆದ್ರೆ ಅನಿವಾರ್ಯ ಕಾರಣದಿಂದ ಅವ್ರು ಬರ್ಲಿಕ್ಕಾಗಲಿಲ್ಲ. ಅವರು ಕೂಡ ನಮಗೆಲ್ಲ ಮಾತನಾಡಿ ಹೇಳಿದ.
ಒಬ್ಬ ಎಲ್ಲ ಪತ್ರಿಕಾ ಮಾಧ್ಯಮ ಹೇಳಿದ್ರು. ನಾ ಇನ್ನೊಂದ್ಸಲ ಬಿಜಾಪುರ ಬಂದಾಗ ಅವರೆಲ್ಲರಿಗೂ ನಾನು ಭೇಟಿ ಮಾಡಿಸ್ಬೇಕಂತಕ್ಕಂಥ ನನಗೆ ಮನವಿಯನ್ನು ಕೂಡ ಅವ್ರು ಮಾಡ್ಕೊಂಡಿರ್ತಕ್ಕಂಥ ವಿಷಯ ತಮಗೆ ಹೇಳೋ ಹೇಳುವ ಮೂಲಕ ಇನ್ನೊಂದು ವಿಷಯ ನಮ್ಮ ಅಧ್ಯಕ್ಷರಿಗೆ ಹೇಳಿದ್ರು ಸಂಬಂಧಪಟ್ಟಂತವರು ಎಲ್ಲರ ವಿಷಯಗಳನ್ನು ಕೇಳಿ ನಾವು ಕಣ್ಮುಂದೆ ಕಂಡಿರುವಂತ ವಿಷಯಗಳು. ನಾನು ಒಬ್ಬ ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಜಿಲ್ಲಾಧ್ಯಕ್ಷನಾಗಿ ನಮ್ಮ ರಾಜ್ಯಾಧ್ಯಕ್ಷರು ಬಿ ಆರ್ ವಿಜೇಂದ್ರ ಅವರು.
ಸಭೆ ನಡೀತಾ ಇದೆ, ಒಂದು ಕಾರ್ಯಕ್ರಮ ನಡೀತಾ ಇದೆ, ಹೋಗ್ಬೇಕು ಅಂತಂದ್ರೆ ಮತ್ತೆ ನಮಗೆ ಹೆಬ್ಬಾಳ ಅವರು ಕಾಲ್ ಮಾಡಿದ್ರು. ನಾನು ಹಾಗೆ ಬಂದ್ಬಿಟ್ಟೆ ಇಲ್ಲಿಗೆ. ಆ, ನಿಮ್ಮೆಲ್ಲರ ಜೊತೆಗೂಡ್ಲಿಕ್ಕೆ, ಒಂದು ತಮ್ಮೊಂದಿಗೆ ಸಂಪರ್ಕದಲ್ಲಿ ಇರ್ಲಿಕ್ಕೆ ಒಂದು ಒಂದು ಸುದೈವಾವಕಾಶ ಕೊಟ್ಟಿದ್ರಿ. ಆ, ಸಂತೋಷ ಅನಿಸ್ತದ. ನಾವು ನಿಮ್ಮ ಜೊತೆ ಇದ್ದೇವೆ, ಆ ಸಮಾಜ ನಿಮ್ಮ ಜೊತೆ ಇದೆ, ಸರ್ಕಾರ ನಿಮ್ಮ ಜೊತೆ ಇದೆ. ಆ ಲೋಪ ದೋಷ ದೋಷಗಳನ್ನ ಎತ್ತಿ ಹಿಡಿದು ಸರ್ಕಾರದ ಮ- ಜನರನ್ನ, ಸ- ಅಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ ಸರಿಯಾದ ಮಾರ್ಗದಲ್ಲಿ ನಡೆಸುವಂತ ದಾರಿ ನಿಮ್ಮ ನಿಮ್ಮದಿದೆ, ಕೆಲಸ ನಿಮ್ಮದಿದೆ, ಹೌದಾ? ಅದರಲ್ಲಿ ನಾವು ಭಾಗಿಯಾಗಿದ್ದೇವೆ, ನಿಮ್ಮೊಂದಿಗೆ ನಾವಿದ್ದೀವಿ ಅಂತ ಹೇಳ್ತಾ ನನಗೆ ಈ ಮಾತನಾಡಿದೆ. ಜನರು ಕೂಡ ಪತ್ರಿಕೆಗೆ ಬ- ತಿಳಿದುಕೊಳ್ಳುವಷ್ಟು ಜ್ಞಾನ ಕೂಡ ಅಕ್ಷರವನ್ನು ಕಲಿಬೇಕನ್ನುವಂತ ಹಂಬಲ ಇವತ್ತು ಆ ಅಕ್ಷರ ಕಲಿಕೆಗೂ ಕೂಡ ಸ್ಫೂರ್ತಿದಾಯಕ ಆಗ್ತದೆ. ಪತ್ರಕರ್ತರು ನಿಜವಾದ ಈ ದೇಶದ ಅಭಿಮಾನಿಗಳು, ದೇಶದ ಹೀರೋಗಳು ಆಗಬೇಕು. ಆ ಆ ನಿಟ್ಟಿನಲ್ಲಿ ಅಂದಾಗ ದೇಶ, ಈ ನಾಡು, ನುಡಿ ಇವೆಲ್ಲವೂ ಆ ಮುಂದುವರಿಯಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ತಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನಾವು ಇತ್ತೀಚೆಗೆ ಒಂದಾಯ್ತು, ನಾನು ನನಗೆ ಏನೂ ಗೊತ್ತಿಲ್ಲ, ನಾನು ಜಸ್ಟ್ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋಗಿ ಕುಳಿತಾಗ ನಮ್ಮ ಸಾಹೇಬ್ರ ಒಂದು ಕಾಲ್ ಬಂತು, ಇಲ್ಲ.